ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಲ್ಲಿ ಭಕ್ತಿ ಶರಣಾರ್ಥಿಗಳು. ನಿಸರ್ಗ ಚಿಕಿತ್ಸೆ, ಪ್ರಕೃತಿ ಚಿಕಿತ್ಸೆಯಲ್ಲಿ ಉಪವಾಸಕ್ಕೆ ಬಹಳ ಮಹತ್ವದ ಸ್ಥಾನದ. ವೈಜ್ಞಾನಿಕ ಉಪವಾಸ. ನಾವು ಉಪವಾಸದ ಬಗ್ಗೆ ಸ್ವಲ್ಪ ಚಿಂತನೆ ಮಾಡೋಣ. ಮನುಷ್ಯನ ಜೀವನದಲ್ಲಿ ನೋಡಿದರೆ ದಿನನಿತ್ಯ ನೋಡ್ರಿ, ಅವರು ಬ್ರಿಟಿಷರು ಏನಂತಾರು ಅಂದ್ರೆ ಬ್ರೇಕ್ಫಾಸ್ಟ್ ಅಂದ್ರೆ ದಿನನಿತ್ಯ ಉಪವಾಸ. ಏನದು, ರಾತ್ರಿ ಹನ್ನೊಂದಕ್ಕೆ ಏನು ಊಟ ಮಾಡಿರ್ತಾರೆ, ಬೆಳಗಿನ ಜಾವದ ಎಂಟು ಗಂಟೆ ತನಕ, ಏಳು ಬೆಳಗಿನ ಜಾವದ ತನಕ ಹೊಟ್ಟೆ ಖಾಲಿ ಇಡೋದಕ್ಕೆ ಅದಕ್ಕೆ ಫಾಸ್ಟಿಂಗ್ ಅಂದ್ರೆ. ಉಪವಾಸ ಅಂದ್ರೆ ಏನು ರೀ ಅಂದ್ರೆ ಶರೀರನ್ನು ಒಳಗಿನಿಂದ ತೊಳೆಯುವುದು, ಸ್ವಚ್ಛ ಮಾಡೋದು ಉಪವಾಸ. ಆತ್ಮದ ಸಮೀಪ ಇರೋದು. ನಾವು ಊಟ ಬರೀ ಮೇಲೆ ಮೇಲೆ ಊಟ ಮಾಡ್ಕೋತ ಹೋದೀವಿ ಅಂದ್ರೆ, ಬರೀ ಹೆಚ್ಚಿಗೆ ಆಹಾರವನ್ನು ತೋ ತೊಗೊಂತ ಹೋದೀವಿ ಅಂದರೆ ಇಂದ್ರಿಯಗಳ ಸಮೀಪ ಇರ್ತೀವಿ. ನಾವು ಉಪವಾಸ ಮಾಡಿದೀವಿ ಅಂತಂದ್ರೆ ಆತ್ಮದ ಸಮೀಪ ಇರ್ತೀವಿ. ಯಾಕಂದ್ರೆ ಉಪವಾಸ ಖಾಲಿ ಜಾಗ, ಆಕಾಶ ತತ್ವ. ಶರಣರು ಹೇಳ್ತಾರ, ಸರ್ವಶೂನ್ಯ ನಿರಾಲಂಬದಿಂದ ಅಂದ್ರೆ ಸೃಷ್ಟಿಕ್ರಮ ಹೆಂಗಾತು ಅಂತ. ಸರ್ವಶೂನ್ಯ ನಿರಾಲಂಬದಿಂದ ನಿಶೂನ್ಯವಾಯಿತು, ನಿಶೂನ್ಯದಿಂದ ನಿಖಲಲಿಂಗವಾಯಿತು, ನಿಖಲಲಿಂಗದಿಂದ ಮಹಾಲಿಂಗವಾಯಿತು, ಮಹಾಲಿಂಗದಿಂದ ಆತ್ಮವಾಯಿತು, ಆತ್ಮದಿಂದ ಆಕಾಶವಾಯಿತು, ಆಕಾಶದಿಂದ ವಾಯುವಾಯಿತು, ವಾಯುವಿನಿಂದ ಅಗ್ನಿಯಾಯಿತು, ಅಗ್ನಿಯಿಂದ ಜಲವಾಯಿತು, ಜಲದಿಂದ ಜಲದಿಂದ ಪೃಥ್ವಿಯಾಯಿತು, ಪೃಥ್ವಿಯಲ್ಲಿ ಎಲ್ಲ ಜೀವರಾಶಿಗಳು ಹುಟ್ಟಿದವು ಅಂತ ಸೃಷ್ಟಿಕ್ರಮದ ಬಗ್ಗೆ ಶರಣರು ಹೇಳ್ತಾರೆ. ಅಂದ್ರೆ ಪಂಚಭೂತಗಳಿಂದ ಸಂಘಟಿತಗೊಂಡು ಈ ಶರೀರ ಆತ್ಮಶಕ್ತಿಯಿಂದ ತಯಾರಾಗಿದೆ. ಅದಕ್ಕಾಗಿ ಇಲ್ಲಿ ಆರೂ ಯೋಗ್ಯ ಇರಬೇಕು. ಆರು ಅಂದ್ರೆ ಪಂಚಭೂತಗಳು, ಆತ್ಮ ಎಲ್ಲ ಬ್ಯಾಲೆನ್ಸ್ ಇದ್ದು ಬಿಟ್ರೆ ಆರೋಗ್ಯ ಚೆನ್ನಾಗಿರ್ತದೆ. ಅದಕ್ಕಾಗಿ ಆಕಾಶ ತತ್ವ ಅಂದ್ರೆ ಖಾಲಿ ಜಾಗ. ಅದಕ್ಕೆ ಪ್ರಕೃತಿ ಚಿಕಿತ್ಸೆಯೊಳಗೆ ಆಕಾಶ ತತ್ವಕ್ಕೆ ಭಾಳ ಮಹತ್ವ ಕೊಡ್ತಾರೆ. ಯಾಕಂದ್ರೆ ಆಯುರ್ವೇದದಾಗ ಹೇಳ್ತದ, ಲಂಘನಂ ಪರಮ ಔಷಧಿ. ಜಗತ್ತಿನಾಗ ಅತ್ಯಂತ ಶ್ರೇಷ್ಠ ಔಷಧಿ ಯಾವುದಪ್ಪ ಅಂತಂದ್ರೆ ಲಂಘನಂ, ಉಪವಾಸ ಅಂತ ಹೇಳ್ತದೆ ಆಯುರ್ವೇದ. ಅದಕ್ಕಾಗಿ ಉಪವಾಸ ಯಾರ್ಯಾರು ಊಟ ಮಾಡ್ತಾರ ಅವರೆಲ್ಲರೂ ಉಪವಾಸದ ಬಗ್ಗೆ ತಿಳ್ಕೋಬೇಕು. ಮನುಷ್ಯನ ಈಗ ನೋಡ್ರಿ, ನಮ್ಮ ಭಾರತ ಸಂವಿಧಾನದೊಳಗೆ ಹಕ್ಕುಗಳು ಕರ್ತವ್ಯಗಳು ಅಂತಿರ್ತಾವೆ. ಹಕ್ಕುಗಳನ್ನು ಬಯಸುವವರು ಕರ್ತವ್ಯಗಳನ್ನು ಪಾಲಿಸಬೇಕಾಗ್ತದೆ. ಹಂಗೆ ಊಟ ಮಾಡೋರು ಉಪವಾಸ ಮಾಡ್ಲಕ್ಕೂ ತಯಾರಿ. ಅದಕ್ಕೆ ಎಲ್ಲ ಧರ್ಮಗಳಲ್ಲಿ, ಶೈವ ಧರ್ಮದಲ್ಲಿ ಶೈವ ಧರ್ಮದಲ್ಲಿ ಶಿವರಾತ್ರಿ ಅಂತ ಮಾಡ್ತಾರೆ. ವೈಷ್ಣವರಲ್ಲಿ ಏಕಾದಶಿ ಅಂತ ಮಾಡ್ತಾರೆ. ಮುಸಲ್ಮಾನರಲ್ಲಿ ರೋಜಾ ಅಂತ ಮಾಡ್ತಾರೆ. ಕ್ರಿಶ್ಚಿಯನ್ರಲ್ಲಿಯೂ ಸಹಿತ ಎಲ್ಲ ಧರ್ಮಗಳಲ್ಲಿ ಉಪವಾಸದ ಕ್ರಮ ಅದ. ಅದಕ್ಕೆ ಉಪವಾಸ ಮನುಷ್ಯನಿಗೆ ಅನಿವಾರ್ಯ. ಯಾಕಂದ್ರೆ ಕೆಲವು ಹೊತ್ತು ಶರೀರಕ್ಕೆ ವಿಶ್ರಾಂತಿಯನ್ನು ಕೊಡಬೇಕು ನಾವು. ಪ್ಯಾಥಾಜ ಪ್ಯಾಥಲಾಜಿಕಲ್ ರೆಸ್ಟ್ ಅಂತ. ನಮ್ಮಲ್ಲಿ ಒಬ್ಬರು ಹೃದಯ ನಾರಾಯಣ ಯೋಗೀಜಿ ಅಂತ ಬರ್ತಿದ್ರು. ನಾನು ಎಲ್ಲಿ ಕಲ್ಯಾಕೆ ಹೋಗಿದ್ದೆ, ಉತ್ತರ ಭಾರತ ಯು ಪಿ ಒಳಗೆ, ಉತ್ತರ ಪ್ರದೇಶದಾಗ ನಕಟಿಯ ಬರೇಲಿ ಅಂತ ಆನಂದಾಶ್ರಮದಾಗ ನಾನು ಕಲಿಯಕ್ಕೆ ಹೋಗಿದ್ದೆ. ಅಲ್ಲಿ ರಾಮಾಯಣದ್ವಾರ ಪಂಚಸ್ತರೀಯ ಸಾಧನಾ ಅಂಥೇಳಿ ಭಾಳಷ್ಟು ಬುದ್ಧಿಜೀವಿಗಳನ್ನು ಕರ್ಕೊಂಡ, ತಜ್ಞರನ್ನು, ವಿದ್ವಾನ್ರನ್ನು ಕರ್ಕೊಂಡ ಈ ರಾಮಾಯಣದ್ವಾರ ಪಂಚಸ್ತರೀಯ ಸಾಧನಾ ಅಂತ ಇದನ್ನು ಎಲ್ಲೆಲ್ಲ ಅದನ್ನು ಒಂದು ಕ್ರಾಂತಿಯನ್ನಾಗಿ, ಚಳವಳಿಯನ್ನಾಗಿ ಅವರು ಮಾಡಿದರು. ಅವರು ಒಂದು ಮಾತು ಹೇಳ್ತಿದ್ರು, ಏನಪ್ಪ ಅಂದ್ರೆ, ದಿವ್ಯಾತ್ಮಾವು ಚಾಯ್ ಮೇ ಚುಸ್ತಿ ನೈ, ದವಾ ಮೇ ತಂದುರಸ್ತಿ ನೈ, ಪುಸ್ತಕ ಮೇ ಜ್ಞಾನ ನೈ, ವಸ್ತು ಮೇ ಸುಖ ನೈ, ಖಾನೆ ಮೇ ತಾಕತ್ ನೈ. ಏನಪ್ಪ ಇದರ ಅರ್ಥ ಅಂದ್ರೆ, ದಿವ್ಯಾತ್ಮರೇ ರಿಫ್ರೆಶಿಂಗ್ ಡ್ರಿಂಕ್ ಅಂಥೇಳಿ ಚಹಾ ಕುಡಿತೀವಿ, ಆದ್ರೆ ಆ ರಿಫ್ರೆಶ್ ಆ ರಿಫ್ರೆಶ್ನೆಸ್, ಆ ತಾಜಾತನ, ತಾಜಗಿತನ ಚಹಾದಾಗಿಲ್ಲ. ನಮ್ಮ ಬ್ಯಾಂಕ್ ಅಕೌಂಟ್ ಖರ್ಚಾಗಿ ನಾವು ಬ್ಯಾಂಕ್ರಫ್ಟ್ ಆಕ್ಕೀವಲ್ಲ, ಅದನ್ನು ಆನಂದ ಪಡ್ತೀವಿ ನಾವು. ಚಹಾ ಬ್ರಿಟಿಷರು ಬಿಟ್ಟು ಹೋದಂಥ ಒಂದು ವಿಷ, ಸ್ಲೋ ಪಾಯ್ಸನ್ ಅದು. ಅದಕ್ಕೆ ಒಬ್ಬ ತಜ್ಞ ಹೇಳ್ತಾನೆ, if anybody ask me to list the poisonous diet diet in the world, I will put the name of the tea on the top of the list ಅಂತ. ಯಾರಾದರೂ ವಿಷಯುಕ್ತ ಆಹಾರ ಪದಾರ್ಥಗಳ ಯಾದಿ ಮಾಡ್ಲಕ್ಕ ಹೇಳ್ರಂದ್ರೆ ಚಹಾದ ಹೆಸರು ಮೊದಲನೇ ನಂಬರ್ನಾಗ ಇಡ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ಆದ್ರೆ ಈಗೆಲ್ಲರಿಗೂ ಚಹಾ ಕಲಿಯುಗದ ಅಮೃತ ಆಗಿಬಿಟ್ಟದ. ಏ ಇಂಥವ್ರ ಮನೆಗೆ ಹೋಗಿದ್ದೀವಿ, ಒಂದು ಕಪ್ ಚಹಾ ಹುಟ್ಟಲಿಲ್ಲ ನೋಡತ್ತೆ. ಅದಕ್ಕೆ ಇದು ಜನಜನಿತ ಆಗಿಬಿಟ್ಟದ. ಅದಕ್ಕೆ ನಾವು ಚಹಾದ ಬಗ್ಗೆ ತಿಳ್ಕೊಬೇಕು. ಟೆನ್ನಿನ್ನ, ಕೆಫಿನ್ನ, ಕೋಕಿನ್ ಅಂತ ಆರ್ಟ್ರೀಸ್ ವೇನ್ಸ್ ಹಾರ್ಡ್ ಆಕಾವ, ಅನಿದ್ರಾ ಮತ್ತು ಹಲ್ಲು ಬೀಳೋದು, ಮಂದಾಗ್ನಿ, ಇಂಥವು ಅನೇಕ ರೋಗಗಳಾಕ್ಕವು. ನೋಡ್ರಿ, ನಲವತ್ತು ವರ್ಷ ಇದ್ರ ಮ್ಯಾಲೆ ಸಂಶೋಧನೆ ಮಾಡಿ ಆಯುರ್ವೇದಾಚಾರ್ಯ, ಹಿಂದೂ ವಿಶ್ವವಿದ್ಯಾಲಯದ ಆಯುರ್ವೇದಾಚಾರ್ಯ ಒಬ್ಬರು ಏನು ಹೇಳ್ತಾರಪ್ಪ ಅಂತಂದ್ರೆ, ಅವರು ಚಹಾ, ಆಯುರ್ವೇದಾಚಾರ್ಯ ಚಹಾ ಒಂದು ವಿಷ ಪದಾರ್ಥ, ಅದಕ್ಕೆ ಅದರಿಂದ ಮುನ್ನೂರ ಅರವತ್ತೆಂಟು ರೋಗಗಳಾಕಾವತ್ತು ಹೇಳ್ತಾರೆ. ಅದಕ್ಕೆ ನಾವು ತಿಳ್ಕೋಬೇಕು. ಚಹಾ ಭಾಳ ಸಹಜವಾಗಿ ಅದಕ್ಕೆ ಮನುಷ್ಯ ಏನೇನು ಹೊಟ್ಟಿಗೆ ಹಾಕ್ತಿರ್ತಾನಲ್ಲ, ಅದನ್ನು ಹಾಕುವ ಹೊತ್ನ್ಯಾಗ ಇದು ನನ್ನ ಆರೋಗ್ಯಕ್ಕೆ ಎಷ್ಟು ಹಿತ ಅದ, ಎಷ್ಟು ಅಹಿತ ಅದ, ಅದನ್ನು ಸ್ವಲ್ಪ ನೋಡ್ಬೇಕು. ಅದಕ್ಕಾಗಿ ನೋಡ್ರಿ, ಧಗ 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 ಉರಿಯುವಂಥ ಯಜ್ಞದೊಳಗೆ ಒಂದು ಬಾಳೆಹಣ್ಣು ಒಗಿರಿ, ಅದು ಸುಡಂಗಿಲ್ಲ. ಆದ್ರೆ ನೀವು ಒಂದು ಬಾಳೆಹಣ್ಣು ತಿನ್ನಿರಿ, ಅದೆಲ್ಲ ಪಚನ ಆಗಿ ಹೋಗ್ತದ. ಜಠರಾಗ್ನಿ ಅಷ್ಟು ತೇಜಿರ್ತದೆ. ನಾವು ಮೇಲೆ ಮೇಲೆ ಚಹಾ ಕುಡ್ದೀವಿ ಅಂದ್ರೆ ಈಗ ಹಸಿವೆ ಆಗ್ಯದ, ಒಂದು ತಾಸು ಮುಂದೆ ಹೋಗ್ತದ. ಹಿಂಗೆ ಕುಡ್ಕೋತ ಹೋಗ್ರಿ, ಮಂದಾಗ್ನಿ ಆಕ್ಕದ. ಯಾವುದು ಪಚನ ಮಾಡುವಂಥ ಅದ್ಭುತ ಶಕ್ತಿ ಇತ್ತು, ಆ ಪಚನ ಶಕ್ತಿ ಮಂದಾಕ್ಕದ. ಅದರಿಂದ ಮನುಷ್ಯನಿಗೆ ಅನೇಕ ಆರೋಗ್ಯ ಸಂಬಂಧಿ ತೊಂದರೆಗಳು ಆಕ್ಕವ, ಜೀರ್ಣ ಸಂಬಂಧಿ ಅನೇಕ ರೋಗಗಳಾಕ್ಕವ. ಅದಕ್ಕಾಗಿ ಅವ್ರು ಹೇಳ್ತಾರೆ ಅದ್ರಾಗ ಚಾಯ್ ಮೇ ಚುಸ್ತಿ ನೈ, ಚಹಾದೊಳಗೆ ನಾವೇನು ತಿಳ್ಕೊತೀವಿ ರಿಫ್ರೆಶ್ನೆಸ್ ಅನ್ನೋದು, ಅದು ನಮಗೆ ಅಪಾಯ ಮಾಡ್ತದ. ಚಹಾ ಮೇ ಚುಸ್ತಿ ನೈ, ದವಾ ಮೇ ತಂದೂರಸ್ತಿ ನೈ. ಇದು ಒಂದು ಮಾತು ಮಹತ್ವದ್ದು. ಔಷಧ ರೋಗ ಗುಣ ಆಗಲಿ ಅಂತ ಔಷಧ ತಗೋತೀವಿ ನಾವು.
ರೋಗ ಗುಣ ಆಗಲಿ ಅಂಥೇಳಿ ನಾವು ಔಷಧಗಳನ್ನು ತಗೋತೀವಿ, ಆದ್ರೆ ಔಷಧದಾಗ ರೋಗ ಗುಣ ಮಾಡುವಂಥ ಶಕ್ತಿ ಇಲ್ಲ. ಔಷಧ ಸೈಡ್ ಇಫೆಕ್ಟ್ಸ್, ಅಡ್ವರ್ಸ್ ಇಫೆಕ್ಟ್ಸ್ ಅವು. ಅದಕ್ಕೆ ನೋಡ್ರಿ, ನಿಸರ್ಗ ಚಿಕಿತ್ಸಕರು ನಿಸರ್ಗ ಚಿಕಿತ್ಸಾಗ ಏನು ಆಯುರ್ವೇದದಾಗ ಏನು ಹೇಳ್ತದ, ಲಂಘನಂ ಪರಮ ಔಷಧಿ. ಅತ್ಯಂತ ಶ್ರೇಷ್ಠ ಔಷಧಿ ಯಾವುದಪ್ಪ ಅಂದ್ರೆ ಲಂಘನ, ಉಪವಾಸ. ಅದಕ್ಕೆ ಔಷಧಗಳು ರೋಗಗಳನ್ನು ಗುಣ ಮಾಡಂಗಿಲ್ಲ, ಆದ್ರೆ ಅವತನ್ನ ಹತ್ತಿಕ್ಕತಾವ. ಅದಕ್ಕಾಗಿ ಔಷಧದಾಗ ರೋಗ ಗುಣ ಮಾಡುವಂಥ ಶಕ್ತಿ ಇದೆ. ದವಾಮೆ ತಂದುರಸ್ತಿ, ಪುಸ್ತಕ ಮೇ ಜ್ಞಾನ ನೈ. ಪುಸ್ತಕದಾಗ ಸೂಚನೆ ಸಿಗ್ತದ, ಧ್ಯಾನ ಚಿಂತನ ಮನನ ಅಭ್ಯಾಸದಿಂದ ಜ್ಞಾನ ಸಿಗ್ತದ. ಅದಕ್ಕಾಗಿ ನಾವು ಪುಸ್ತಕದಾಗ ಜ್ಞಾನ ಅಲ್ಲ, ಸೂಚನೆ ಸಿಗ್ತದೆ. ಅದಕ್ಕೆ ಧ್ಯಾನ ಚಿಂತನ ಮನನ ಇಂಥವೆಲ್ಲ ಅಭ್ಯಾಸ ಮಾಡಿದ್ರೆ ಜ್ಞಾನ ಸಿಗ್ತದೆ. ಹಂಗೆ ಚಾಯ್ ಮೇ ಚುಸ್ತಿ ನೈ, ದವಾ ಮೇ ತಂದುರಸ್ತಿ ನೈ, ಪುಸ್ತಕ ಮೇ ಜ್ಞಾನ ನೈ, ವಸ್ತು ಮೇ ಸುಖ ನೈ, ಖಾನೆ ಮೇ ತಾಕ ವಸ್ತು ಮೇ ಸುಖ ನೈ. ಏನ್ರಿ ಮನುಷ್ಯ ಬಾಲ್ಯದಿಂದ ಸಾಯು ತನಕ ದಡಪಡ ಎದಕ್ಕೆ ಮಾಡ್ತಿರ್ತಾನಪ್ಪ ಅಂತಂದ್ರೆ ವಸ್ತುಗಳನ್ನು ಸಂಗ್ರಹಿಸಲಿಕ್ಕೆ. ಹೆಂಡ್ರು, ಮಕ್ಕಳು, ಹೊಲ, ಮನಿ, ಅಧಿಕಾರ, ಐಶ್ವರ್ಯ, ಇದ್ರಾಗೆಲ್ಲ ಸುಖ ಐತೆ ಅಂತ ಹೊರಟು. ನಾಭಿ ಮೃಗಾಚಿ ಕಸ್ತೂರಿ ವ್ಯರ್ಥ ಹಿಂಡೆ ವನಾಂತರಿ ಅಂತ ಹೇಳ್ತಾರೆ ಸಂತರು. ಹನ್ನೆರಡನೇ ಶತಮಾನದಾಗ ಶರಣರ ಹೆಂಗೆ ಆಗಿ ಹೋದರು, ಹಂಗೆ ಹದಿಮೂರನೇ ಶತಮಾನದಾಗ ಸಂತರಾಗಿ ಹೋದರು ಮಹಾರಾಷ್ಟ್ರದಾಗ. ಅವ್ರು ಹೇಳ್ತಾರೆ, ನಾಭಿ ಮೃಗಾಚೆ ಕಸ್ತೂರಿ ವ್ಯರ್ಥ ಹಿಂಡೆ ವನಾಂತರಿ. ಒಂದು ಕಸ್ತೂರಿ ಮೃಗ ಎಲ್ಲೋ ಸುವಾಸ ಬರ್ತದ ಅಂತ ಓಡ್ತಿರ್ತದ ಓಡ್ತಿರ್ತದ ಓಡ್ತಿರ್ತದ, ಓಡಿ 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 ದಣದ ಮೇಲೆ ಹಿಂಗೆ ಮಲ್ಕೋತದ. ಮಲ್ಕೊಂಡ ಕೂಡ್ಲೇನ ತನ್ನ ಹೊಕ್ಕಳದಾಗನ ಈ ಸುವಾಸ ಐತ್ಲ್ಯಾ ಅಂತ ಅವಾಗ ಗೊತ್ತಾಕ್ಕದ. ಹಂಗೆ ಮನುಷ್ಯ ಹೆಣ್ಣು ಹೊನ್ನು ಮಣ್ಣು ಅಧಿಕಾರ ಐಶ್ವರ್ಯ ಹೋರಾಟ, ಗುಬ್ಬಿ ಹೆರವರ ಮನೆಯ ತನ್ನ ಮನೆ ಎಂಬಂತೆ ಹೋರಿ ಹೋರಿ ಸಾವುತ್ತಿದೆ ಜೀವ. ಹೆಣ್ಣೆನ್ನದು ಮಣ್ಣೆನ್ನದು ಹೊಣ್ಣೆನ್ನದು ಸರ್ವಕರ್ತ್ರ ಕೂಡಲ ಸಂಗಮ ದೇವನೆಂದರಿಯದೆ ಕೆಟ್ಟಿತ್ತೀ ಜಗವೆಲ್ಲವು. ಜಗತ್ತು ಯಾಕೆ ಕೆಡ್ತದಪ್ಪ? ಒಂದು ಹುಲ್ಲು ಕಡ್ಡಿ ಸಹಿತ ಅಳಿಗಾಡಬೇಕಾತಂದ್ರೆ ಅವನ ಆಜ್ಞೆ ಇಲ್ಲದ ಯಾವುದೂ ಅಳಿಗಾಡಂಗಿಲ್ಲ. ತೃಣಮಪಿನ ಚಲತಿ ಅನ್ನೋದು ಮನುಷ್ಯನಿಗೆ ಗೊತ್ತಿಲ್ಲದ ಕಾರಣ ಅವನ ದಡಪಡ ಚಾಲು ಅದ. ಸರ್ವ ಅದಕ್ಕೆ ಸರ್ವಕರ್ತ್ರ ಕೂಡಲ ಸಂಗಮ ದೇವನೆಂದರಿಯದೆ ಕೆಟ್ಟಿತ್ತೀ ಜಗವೆಲ್ಲವು. ಈ ಜಗತ್ತು ಎದಕ್ಕೆ ಕೆಡ್ತದಪ್ಪ ಅಂತಂದ್ರೆ ಪರಮಾತ್ಮನಿಂದ ಎಲ್ಲವೂ ಇದನ್ನಾಕ್ಕದ, ನಡೀತದ ಆ ಒಂದು ಅದ್ಭುತ ಶಕ್ತಿಯಿಂದ, ಪ ಚೈತನ್ಯದಿಂದ ಎಲ್ಲ ನಡೀತದ ಅಂತ. ಅದಕ್ಕಾಗಿ ನೋಡ್ರಿ, ನಾವೇನು ವಸ್ತುಗಳೊಳಗೆ ಸುಖ ಇಲ್ಲ, ಆ ಚೈತನ್ಯದೊಳಗೆ, ಆ ಚೈತನ್ಯವನ್ನು ಅರಿಯುವುದ್ರಾಗ, ಅರಿತು ಅನುಭವಿಸಿ ಆನಂದಿಸುವುದಾಗ ಸುಖ ಅದ. ಅದಕ್ಕೆ ಅಕ್ಕ ಮಹಾದೇವಿ ತಾಯಿ ಪರಮ ಸುಖ ಅಂತಾಳೆ. ಅದಕ್ಕೆ ಶ್ರೇಷ್ಠ ಸುಖ ಯಾವುದಾದ್ರೂ ಇತ್ತು ಅಂತಂದ್ರೆ ಆತ್ಮವಿದ್ಯೆಯಲ್ಲಿ. ಅದಕ್ಕೆ ಚನ್ನಮಲ್ಲಿಕಾರ್ಜುನ ನಿಮ್ಮ ಮಹಾನುಭಾವಿಗಳ ಅನುಭಾವ ಸಂಘದಿಂದ ಅವನು ಪರಮ ಸುಖಿಯಾದೆ ಅಂತ. ಇದಕ್ಕಾಗಿ ಅನುಭವ ಮಂಟಪ ಸ್ಥಾಪನೆ ಮಾಡಿದ್ರು ಅವರು. ಏನು ನಡೀತಿತ್ತು ಅನುಭವ ಮಂಟಪದಾಗ? ಅನುಭಾವ ಚರ್ಚೆ, ಅನುಭಾವ ಮಂಥನ. ಅದಕ್ಕೆ ಏಳು ನೂರ ಎಪ್ಪತ್ತು ಜನ ಅನುಭಾವಿಗಳು, ಮಿಸ್ಟಿಕ್ ಶಿಯರ್ಸ್, ಮುಕ್ತಾತ್ಮರು, ಅವರೆಲ್ಲ ಬಹಳ ದೊಡ್ಡ ಅನುಭಾವಿಗಳಿದ್ರು, ಜ್ಞಾನಿಗಳಿದ್ರು, ಚಿಂತಕರಿದ್ದರು. ಸಮಾಜಮುಖಿಯಾಗಿ ಸಮಾಜದ ಹಿತಕ್ಕಾಗಿ ಸದಾ ಚಿಂತಿಸುವಂಥ ಆಧ್ಯಾತ್ಮ ಜೀವಿಗಳಾಗಿ ಅವರೆಲ್ಲರೂ ಎಂಥವ್ರಿದ್ರು? ಕುಟ್ಟವರು, ಬೀಸವರು, ಕಸ ಹೊಡೆಯವರು, ದನ ಕಾಯೋರು, ಚಪ್ಪಲಿ ಹೊಲೆಯವರು, ಶ್ರೀ ಸಾಮಾನ್ಯರ ಇಂಥವರ ಬಹಳ ದೊಡ್ಡ ಜ್ಞಾನಿಗಳಾಗಿದ್ದರು, ಬಹಳ ದೊಡ್ಡ ಶರಣರಾಗಿದ್ದರು. ಅದಕ್ಕಾಗಿ ವಸ್ತು ಮೇ ಸುಖ ನೈ, ಸುಖ ಎಲ್ಲದಪ್ಪ? ಏನು ಹೆಂಡ್ರು, ಮಕ್ಕಳು, ಹೊಲ, ಮನಿ, ಅಧಿಕಾರ, ಐಶ್ವರ್ಯ, ಇವೆಲ್ಲದ್ರಾಗ ಸುಖ ಅದ ಅಂತ ಹೊಂಟಿದೀವಿ. ಇಲ್ಲ, ಸುಖ ಎಲ್ಲದಪ್ಪ? ತನ್ನ ಆತ್ಮದಲ್ಲಿ. ಅದಕ್ಕೆ ಅಧ್ಯಾತ್ಮ ವಿದ್ಯೆಯಲ್ಲಿ, ಅನುಭಾವದಲ್ಲಿ ಸುಖ ಅದ. ಅದಕ್ಕಾಗಿ ಸುಖದ ಮೂಲ ನೆಲೆಯನ್ನು ಎಲೆ ಮನವೇ ನೀ ನಿನ್ನ ನಿಜವ ತಿಳಿವಡೆ, ನೀ ನಿನ್ನ ನಿಜವ ಹೇಳುವೆ ಕೇಳು ಅಂತಾರೆ ಸರ್. ಅದಕ್ಕೆ ನಿನಗೆ ಆವಲ್ಲಿ ನಿಶ್ಚಯ ತೋರಿತ್ತು, ಅದೇ ನಿನ್ನ ಪರಿಪೂರ್ಣತ್ವದ ನೆಲೆ ಅಂತ. ಅದಕ್ಕೆ ಆ ಪರಿಪೂರ್ಣತ್ವದ ನೆಲೆ ಏನದ, ಅದು ಪರಮ ಸುಖ. ಅದಕ್ಕಾಗಿ ಅದನ್ನು ನಾವು ತಿಳ್ಕೋಬೇಕು. ಅದಕ್ಕೆ ಇವರು ಇಲ್ಲೇನು ಹೇಳ್ತಾರ ಯೋಗಿಜಿಯವರು, ವಸ್ತು ಮೇ ಸುಖ ನೈ. ಕೊನೆಯದಾಗಿ ಇಲ್ಲಿ ಹೇಳಬೇಕಾಗ್ಯದ ಏನಂತಾರವರು, ಖಾನೆ ಮೇ ತಾಕತ್ ನೈ, ಶಕ್ತಿ ಬರ್ಲೆತ್ತು ಊಟ ಮಾಡ್ತೀವಿ, ಆದ್ರೆ ಊಟದೊಳಗೆ ಶಕ್ತಿ ಇಲ್ಲ, ವಿಶ್ರಾಮೇ ಶ ತಾಕತ್ ಹೈ. ಈಗ ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗುವ ಹೊತ್ನ್ಯಾಗ ಮನುಷ್ಯ ದಣದ ಅಂದ್ರೆ ಕೂತು ಮುಂದೆ ಹೋಗ್ಕಾನ, ಆದ್ರೆ ಉಂಡು ಮುಂದೆ ಹೋಗಂಗಿಲ್ಲ. ಅದಕ್ಕೆ ವಿಶ್ರಾಮ ಮೇ ತಾಕತ್ ಹೈ, ಖಾನೆ ಮೇ ತಾಕತ್ ನೈ. ಊಟ ಸವಕಳಿ ಪೂರೈಕೆ ಮಾಡ್ತದ, ಅದರಿಂದ ಎನರ್ಜಿ ಸಿಗ್ತದ. ಈಗ ವಿಟಮಿನ್ಸು, ಮಿನರಲ್ಸು, ಎಂಜೈಮ್ಸು ನಮ್ಮ ಆರೋಗ್ಯವನ್ನು ಚೆನ್ನಾಗಿ ಇಡಲಿಕ್ಕೆ ಅದು ಅವಶ್ಯಕತೆ, ಆಹಾರದ ಅವಶ್ಯಕತೆ ಅದ. ಆದ್ರೆ ಅದು ಶಕ್ತಿ ಕೊಡ್ತದ ಅಂತಲ್ಲ, ಆ ಶಕ್ತಿ ಆತ್ಮದಿಂದ ಸಿಗ್ತದ. ಅದಕ್ಕೆ will power ಅಂತಾರೆ. ಅದಕ್ಕೆ ಮನೋಬಲ, ಆತ್ಮಬಲ. ಮನುಷ್ಯನಿಗೆ ಇದು ಅಗಾಧವಾದ ಶಕ್ತಿಯನ್ನು ಕೊಡ್ತದ. ಅದಕ್ಕೆ ನಾವು ಖಾನೆ ಮೇ ತಾಕತ್. ಅದಕ್ಕೆ ಉಪವಾಸ ಜೀವನ್ ರಕ್ಷಾ ಅಂಥೇಳಿ ಒಬ್ರು ಮೆಕ್ಫೆಡನ್ ಇದನ್ನು ಬರೀತಾರೆ, ಫಾಸ್ಟಿಂಗ್ ಸೇವ್ಸ್ ಲೈಫ್ ಅಂತ. ಅದಕ್ಕೆ ಉಪವಾಸ ಏನು ಮಾಡ್ತದಪ್ಪ ಅಂತಂದ್ರೆ ನಿಮ್ಗೆ ಆಶ್ಚರ್ಯ ಅನ್ನಿಸ್ಬೋದು. ಈ ಭಾಳ ಮಂದಿ ತಿಳಿತಾರೆ ಉಪವಾಸ ಮಾಡ್ರೆ ವೀಕ್ನೆಸ್ ಬರ್ತದೆ ರೀ ಇದನ್ನು. ಇಲ್ಲ, ಉಪವಾಸ ಮಾಡ್ರೆ ಶಕ್ತಿ ಬರ್ತದ. ಯಾಕಂದ್ರೆ ನಮ್ಮ ಶರೀರದಲ್ಲಿಯ ಪ್ರಾಣಶಕ್ತಿ ಏನು ಮಾಡ್ತಿರ್ತದ? ಸಾಮಾನ್ಯವಾಗಿ ಮೂರು ಕೆಲಸ ಮಾಡ್ತಿರ್ತದ. ಒಂದು ಅನ್ನಪಚನ, ಎರಡನೇದು ಮಲ ನಿಷ್ಕಾಸನ, ಮೂರನೇದು ಶಾರೀರಿಕ ಮಾನಸಿಕ ಕೆಲಸ. ಇಲ್ಲೇ ನಿಸರ್ಗ ಚಿಕಿತ್ಸೆಯೊಳಗೆ ಮಾನಸಿಕ ಶಾರೀರಿಕ ಕೆಲಸ ಕಡಿಮೆ ಮಾಡ್ತೀವಿ, ಮತ್ತು ಆಹಾರ ಕೊಡಂಗಿಲ್ಲ, ಉಪವಾಸ ಇಟ್ಟಿರ್ತೀವಿ. ಇದರಿಂದ ಏನಾಕ್ಕದ, ಆ ಪಚನದ ಕ್ರಿಯೆಯಾದ ಶಕ್ತಿ ತೊಡಗುವಂಥ ಖರ್ಚಾಗುವಂಥ ಶಕ್ತಿನೂ ಉಳಿತದ, ಮತ್ತು ಮಾನಸಿಕ ಶಾರೀರಿಕ ಕೆಲಸದ ಶಕ್ತಿನೂ ಉಳಿತದ. ಅದು ಎಲ್ಲಿ ಇದನ್ನು ಉಪಯೋಗ ಆಕ್ಕದ ಅಂದ್ರೆ ಮಲ ನಿಷ್ಕಾಸನದಲ್ಲಿ. ನೋಡ್ರಿ, ನೀವು ಉಪವಾಸ ಮಾಡಿದಾಗ ಕನ್ನಡಿ ಮುಂದೆ ಹಿಂಗೆ ನಾಲಿಗೆ ತೆಗೆದು ನೋಡ್ರಿ, ನಾಲಿಗೆ ಮ್ಯಾಲೆ ಬಿಳಿ ಥರ ಕೂತ್ಬಿಟ್ಟು ಅಂದ್ರೆ ಉಪವಾಸದಾಗ ಭಾಳ ಜೋರ್ಲೆ ಶರೀರವನ್ನು ಸ್ವಚ್ಛ ಮಾಡ್ತಿರ್ತದ ಪ್ರಾಣಶಕ್ತಿ. ಅದಕ್ಕಾಗಿ ನೀರು ಕುಡಿದು ಉಪವಾಸ ಮಾಡಿಬಿಟ್ರೆ ಒಳಗಿನ ಶರೀರ ಒಳಗನ್ನು ತೊಳಿತದ. ಆ ಅನೇಕ ರೋಗಗಳು ಉಪವಾಸದಿಂದ ಗುಣ ಆಗ್ಲಕ್ಕ ಸಾಧ್ಯದ. ಅದಕ್ಕೆ ಆಯುರ್ವೇದದಾಗ ಹೇಳಿಬಿಟ್ರವರು ಲಂಘನಂ ಪರಮ ಔಷಧಿ. ಶ್ರೇಷ್ಠವಾದ ಔಷಧಿ ಯಾವುದಾದ್ರೂ ಇತ್ತು ಅಂತಂದ್ರೆ ಅದು ಲಂಘನ. ಅದಕ್ಕಾಗಿ ನಾವು ತಿಳ್ಕೋಬೇಕು ಏನಪ್ಪ ಅಂದ್ರೆ ಮನುಷ್ಯನಿಗೆ ಉಪವಾಸ ಅದು ಒಂದು ಅಸ್ತ್ರ. ಅದನ್ನು ನಿಸರ್ಗ ಚಿಕಿತ್ಸೆಯಲ್ಲಿ ಇಲ್ಲಿ ಸೈಂಟಿಫಿಕ್ ಫಾಸ್ಟಿಂಗ್ ಅಂತಾರೆ. ಹೆಂಗೆ ಮಾಡಿಸ್ತೀವಪ್ಪ ಅಂತಂದ್ರೆ ಬೆಳಿಗ್ಗೆ ಒಂದು ಯಾವ ಒಬ್ರು ಯಾರಾದರೂ ಸ್ವಾಸ್ಥ್ಯಾರ್ಥಿ ನಮ್ಮಲ್ಲಿ ಬಂದರು ಅಂದ್ರೆ ಬೆಳಿಗ್ಗೆ ಐದು ಗಂಟೆಕನ ಅವ್ರನ್ನ ಎಬ್ಬಿಸ್ತೀವಿ. ಎಬ್ಬಿಸಿ ಮೂರು ಗ್ಲಾಸ್ ಉಗುರು ಬೆಚ್ಚಗೆ ನೀರು ಕುಡಿಸಿ ಬ್ರಿಸ್ಟ್ ವಾಕ್ ಮಾಡಿ ಬಂದ ಯೌಗಿಕ ಕ್ರಿಯೆಗಳನ್ನು ಮಾಡಿಸ್ತೀವಿ. ನೇತಿ, ಧೌತಿ, ಕಪಾಲ್ಭಾತಿ, ತ್ರಾಟಕ್, ನವಲಿ, ಬಸ್ತಿ, ಇದಕ್ಕೆ ಷಟ್ ಕ್ರಿಯೆಗಳು ಅಂತಾರೆ. ಶರೀರವನ್ನು ಸ್ವಚ್ಛ ಮಾಡಲಿಕ್ಕೆ ಉಪಯೋಗ ಮಾಡುವಂಥ ಈ ಕ್ರಿಯೆಗಳಿಗೆ ಷಟ್ ಕ್ರಿಯೆಗಳು ಅಂತಾರೆ. ಶರೀರದಾಗ ಸಾಮಾನ್ಯವಾಗಿ ಮೂರು ಜಾಗದಾಗ ಹೊಲಸು ಸಂಗ್ರಹ ಇರ್ತದೆ: ಮೂಗು, ಹೊಟ್ಟಿ, ದೊಡ್ಡ ಕರುಳು. ಅದಕ್ಕೆ ಮೂಗು ಸ್ವಚ್ಛ ಮಾಡ್ಲಕ್ಕೆ ಜಲನೇತಿ ಪ್ರಾಣಾಯಾಮ ಮಾಡ್ತೀವಿ. ಆಮೇಲೆ ಆಮಾಶಯ ಹೊಟ್ಟಿ ಸ್ವಚ್ಛ ಮಾಡ್ಲಾಕ ವಮನ ಕ್ರಿಯಾ, ಮೂಗು ಸ್ವಚ್ಛ ಮಾಡ್ಲಾಕ ನೇತಿ, ಇದು ಧೌತಿ, ಜಲನೇತಿ ಜಲಧೌತಿ ಅಂದ್ರೆ ಎಂಟತ್ತು ಗ್ಲಾಸ್ ಉಗುರು ಬೆಚ್ಚಗೆ ನೀರು ಕುಡಿದು ಉಲ್ಟಿ ಮಾಡೋದಕ್ಕೆ ಇದಕ್ಕೆ ಧೌತಿ ಕ್ರಿಯಾ, ವಮನ ಕ್ರಿಯಾ, ಉಲ್ಟಿ ಮಾಡ್ಕೊಳ್ಳೋದು ಅಂತಾರೆ ಸಾಮಾನ್ಯ ಭಾಷೆದಾಗ. ಅದಕ್ಕೆ ಈ ರೀತಿ ವಾಮಿಟಿಂಗ್ ಮಾಡೋದ್ರಿಂದ, ವಮನ ಕ್ರಿಯೆ ಮಾಡೋದ್ರಿಂದ ಏನಾಕ್ಕದ, ಶರೀರದೊಳಗಿನ ಪಿತ್ತ ಕಫ, ಇದನ್ನು ಹೊಟ್ಟೆಯೊಳಗಿನ ಪಿತ್ತ ಕಫ ಎಲ್ಲ ಹೊರಬಿದ್ದ ನೋಡ್ರಿ. ಅಸ್ತಮಾದವರಿಗೆ, ಕೆಮ್ಮ ನೆಗಡಿ ಇದನ್ನ ಇದ್ದವರಿಗೆ ಎಷ್ಟೊಂದು ಸ್ವಲ್ಪ ರಿಲೀಫ್ ಅನಿಸ್ತದೆ. ಪಿತ್ತಿದ್ದವರಿಗೆ ತಲೆನೋವು ಕಡಿಮೆ ಆಕ್ಕದ, ಚರ್ಮ ಕಡಿಮೆ ಆಕ್ಕದ, ಅನೇಕ ತೊಂದರೆಗಳು. ಅದಕ್ಕೆ ಈ ಯೋಗಿಕ ಕ್ರಿಯೆಯೊಳಗೆ ವಮನ ಕ್ರಿಯೆನೂ ಒಂದು ಬರ್ತದೆ. ನೇತಿ ಧೌತಿ ಅಂದ್ರೆ ವಮನ, ನೇತಿ ಕಪಾಲಭಾತಿ. ಕಪಾಲಭಾತಿ ಅಂದ್ರೆ ರೆಸ್ಪಿರೇಟರಿ ಸಿಸ್ಟಮ್, ಅಂದ್ರೆ ಶ್ವಸನ ಮಂಡಲವನ್ನು ಸ್ವಚ್ಛ ಮಾಡ್ಲಾಕ ಕಪಾಲಭಾತಿ ಅಂತ ಪ್ರಾಣಾಯಾಮ. ಅದು ಮನುಷ್ಯನಿಗೆ ಪುಪ್ಪುಸಗಳನ್ನು, ಶ್ವಸನ ಮಂಡಲವನ್ನು ಇಡೀ ಇದನ್ನು ಸ್ವಚ್ಛ ಮಾಡ್ತದ. ನೇತಿ, ಧೌತಿ, ಕಪಾಲಭಾತಿ, ತ್ರಾಟಕ. ನಾನು ಹೇಳೀನಿ, ತ್ರಾಟಕ ಇಡೀ ಜಗತ್ತಿನಾಗ ಬ BASAVANNA ಕೊಟ್ಟಂಥ ಲಿಂಗ ಯೋಗ, ಶಿವಯೋಗ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠ ತ್ರಾಟಕ ಯೋಗ. ಅದಕ್ಕೆ ಲಿಂಗ ತ್ರಾಟಕ ಯೋಗ, ದೃಷ್ಟಿಯೋಗ, ಶಿವಯೋಗ ಅಂತಾರೆ. Shivayoga, it is the synthesis of all the yogas. ಪರಿಪೂರ್ಣ ಯೋಗ ಯಾವುದಪ್ಪ ಅಂದ್ರೆ ಶಿವಯೋಗ. ಅದಕ್ಕಾಗಿ ನಾವು ತ್ರಾಟಕದ ಬದಲಾಗಿ ಏನನ್ನು ನೋಡಬೇಕಪ್ಪ? BASAVANNA ಭಾಳ ದೊಡ್ಡ ವಿಜ್ಞಾನಿ ಇದ್ದರು. ಅದಕ್ಕೆ ಅವರು ಬೆಳಿಗ್ಗೆ ಎದ್ದು ಕೂಡಲೇ ತ್ರಾಟಕವನ್ನು ಮಾಡಿಬಿಟ್ರೆ ಮನುಷ್ಯನ ಅನೇಕ ನೋಡ್ರಿ ನಾನಾ ರೋಗಗಳು ಬಂದು ದೇಹವ ಹಿಡಿದಲ್ಲಿ ಶಿವಾರ್ಚನೆಯ ಬೇರಕೊಳ್ಳಿ ಅಂತ ಏಳ್ನೂರ ಎಪ್ಪತ್ತು ಅಮರಗಣಗಳಲ್ಲಿ ಅನುಭವ ಮಂಟಪದಾಗ ವೈದ್ಯನಾದಂಥ ವೈದ್ಯ ಸಂಗಣ್ಣನ ಹೇಳ್ತಾರೆ. ಅದಕ್ಕಾಗಿ ನಾವು ಲಿಂಗ ಪೂಜೆಯನ್ನು ಎಲ್ಲರೂ ಕಂಪಲ್ಸರಿ. ಇದು ಯಾರ ಅವರ ಇವರ ಮಾಡ್ಬೇಕಂತೆ ಮನುಷ್ಯ ಮಾತ್ರ ಇಲ್ಲ, ಯಾರಿಗೆ ಟೈಮ್ ನೋಡಬೇಕಾಗ್ಯದ ಅವರು ಗಡಿಯಾರ ಕಟ್ಕೋಬೋದು, ಗಡಿಯಾರ ನೋಡಬೇಕು. ಯಾರಿಗೆ ಮುಖ ನೋಡಬೇಕಾಗ್ಯದ ಅವರು ಕನ್ನಡಿ ನೋಡಬೇಕು. ಯಾರಿಗೆ ದೇವರನ್ನು ಕಾಣಬೇಕಾಗ್ಯದ, ಒಳಗಿನ ಚೈತನ್ಯವನ್ನು ಕಾಣಬೇಕಾಗ್ಯದ, ದರ್ಶನ ಮಾಡಬೇಕಾಗ್ಯದ, ಅದನ್ನು ಸಾಮರಸ್ಯವನ್ನು ಅನುಭವಿಸಬೇಕಾಗ್ಯದ, ಅವರು ಇಲ್ಲಿ ಶಿವಯೋಗವನ್ನು ಮಾಡಬೇಕು, ಲಿಂಗವನ್ನು ನೋಡಬೇಕು. ಅದಕ್ಕೆ ಚೆನ್ನವ್ರು ಹೇಳ್ತಾರೆ, ಅಂಗ ಲಿಂಗ ಸಂಗ ಸುಖ ಸಾರಾಯದ ಅನುಭವ ಲಿಂಗವಂತಂಗಲ್ಲದೆ ಸಾಧ್ಯವಾಗದು. ಲಿಂಗವಂತ ಅಂದರೆ ಗುರುವಿನ ಕಡೆಯಿಂದ ಲಿಂಗವನ್ನು ಧರಿಸಿಕೊಂಡವ. ಇದು ತ್ರಾಟಕ ನೋಡ್ರಿ. ನೇತಿ, ಧೌತಿ, ಕಪಾಲ್ಭಾತಿ, ತ್ರಾಟಕ, ನೌಲಿ ಅಂತಾರೆ. ನೌಲಿ ಅಂದ್ರೆ Shirshasana is the king of asanas, Navali is marvellous in asanas ಅಂತ. ನ್ಯಾಚುರೋಪತಿಯೊಳಗೆ ಒಂದು ಪ್ರಾವರ್ಬ್ ಬರ್ತದೆ, ಏನಪ್ಪ ಅಂದ್ರೆ ಪೈರ್ ಗರಂ ಪೇಟ್ ನರಂ ಸರ್ ಠಂಡಾ ತೋ ವೈದ್ಯಕೋ ಮಾರೋ ದಂಡ ಅಂತ. ಕೈಕಾಲು ಬೆಚ್ಚಗ, ಹೊಟ್ಟೆ ಮಿದು, ತಲೆ ತಂಪ ಇದ್ರೆ ಡಾಕ್ಟ್ರದ ಅವಶ್ಯಕತೆನೇ ಇಲ್ಲ ಅಂತ. ಅಂದ್ರೆ ಆರೋಗ್ಯದ ಲಕ್ಷಣ ಇದು. ಹೊಟ್ಟೆ ಮಿದು ಇರಬೇಕು, ಕೈಕಾಲು ಬೆಚ್ಚಗಿರಬೇಕು, ತಲೆ ತಂಪಿರಬೇಕು. ಯಾ ಯಾವಾಗ ಆಕ್ಕದ ಇದು? ಹಿತವಾದದ್ದನ್ನು ಮಿತವಾಗಿ ಸರಿಯಾದ ರೀತಿಯಿಂದ ನಾವು ತ ಇದನ್ನು ಆಹಾರವನ್ನು ತಗೊಂಡೀವಿ ಅಂತಂದ್ರೆ ಹೊಟ್ಟೆ ಮೃದುವಾಗಿರ್ಲಿಕ್ಕೆ ಸಾಧ್ಯದ. ಯಾವಾಗಲೂ ಆಡಿನಗತ್ಲೆ ಯಾವಾಗಲೂ ಬಾಯ ಬ್ಯಾಡಿಸ್ಕೋತಿದ್ದೀವಿ ಅಂತಂದ್ರೆ, ನಾಲಿಗೆ ರುಚಿಗೆ ತಿಂತಾ ಹೋದೀವಿ ಅಂತಂದ್ರೆ ಪಕೋಡ ಅದು ಮಿರ್ಚಿ ಬಜ್ಜಿ ಅಂಥದ್ದು ಇಂಥದ್ದು ಕರ್ದು ಹುರಿದು ಇಂಥದ್ದು ಏನಾದರೂ ತಿನ್ಕೋತ ಹೊಂಟೀವಿ ಅಂತಂದ್ರೆ ಇದನ್ನು ಪೇಟ ಪತ್ಥರ ಪೈರ್ಗ ನರಮ್ ಆಗಂಗಿಲ್ಲ, ಇದನ್ನು ಪೇಟ್ ನರಮ್ ಆಗಂಗಿಲ್ಲ. ಅದಕ್ಕೆ ಪೇಟ ಪತ್ಥರ್ ಹಾಕದ, ಅದಕ್ಕೆ ಪಾವು ನರಮ್ ಆಕಾವ. ಯಾಕಂದ್ರೆ ಕೈ ಕಾಲಾಗ ಶಕ್ತಿನ ಹುಡುಗದು ಹೋಗ್ತದೆ. ಆಮೇಲೆ ಶಿರ ಭಾರಿ ಗರಮ್ ಆಕ್ಕದ. ಯಾಕಂದ್ರೆ ಮನುಷ್ಯನಿಗೆ ರೋಗಿ ಇದ್ದ ಅಂದ್ರೆ ಚಿಡಿ ಚಿಡಪನ್ನ ಅಂದ್ರೆ ಸಿಟ್ಟು ಬರೋದು, ಇದನ್ನು ಬರೋದು ಸಹಜಿಕದ. ಅದಕ್ಕೆ ಮನುಷ್ಯ ಶಾಂತವಾಗಿರ್ಬೇಕಾತು ಅಂತಂದ್ರೆ ಅವ ತಲೆ ತಾ ಇದನ್ನು ತಂಪಿರಬೇಕಾಗಿತ್ತು ಅಂತಂದ್ರೆ ಮನುಷ್ಯ ಶಾಂತನಾಗಿರಬೇಕು, ಸಮಾಧಾನಿಯಾಗಿರಬೇಕು. ಅದಕ್ಕೆ ದೇವಿ ತಾಯಿಯವ್ರು ಹೇಳ್ತಾರೆ ಏನಂತ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿದಡೆಂತಯ್ಯ, ಸಮುದ್ರದ ತಟದಲ್ಲೊಂದು ಮನೆಯ ಮಾಡಿ ನೊರೆ ತೊರೆಗಳಿಗಂಜಿದೊಡೆಂತಯ್ಯ, ಮತ್ತೇನಂತಾರೆ, ಸಂತಿಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆಂತಯ್ಯ. ಚನ್ನಮಲ್ಲಿಕಾರ್ಜುನ ಹುಟ್ಟಿರ್ದ ಬಳಿಕ, ಲೋಕದೊಳಗೆ ಹುಟ್ಟಿರ್ದ ಬಳಿಕ ಸ್ತುತಿ ನಿಂದೆಗಳು ಏನಪ್ಪ? ಜಗತ್ತಿನ ಗುಣಧರ್ಮ ಏನು ಅಂದ್ರೆ, ಜಗತ್ತಿನ ಡೆಫಿನೇಷನ್ ಅನ್ನ ಏನಂದ್ರೆ, ಜಗತ್ತಿನಾಗ ನಾವು ಬಂದ ಮೇಲೆ ನಾಲ್ಕು ಮಂದಿ ಚಲೋ ಅನ್ನೋರು ಇದ್ರೆ ನಾಲ್ಕು ಮಂದಿ ಕೆಟ್ಟ ಅನ್ನೋರು ಇರ್ತಾರೆ. ಕೆಟ್ಟ ಅಂದರೂ ಲಿಂಗೈಗೆ ಅರ್ಪಣೆ ಮಾಡಬೇಕು, ಚಲೋ ಅಂದರೂ ಲಿಂಗೈಗೆ ಅರ್ಪಣೆ ಮಾಡಬೇಕು. ಸಮಾಧಾನಿಯಾಗಿರಬೇಕು ಅಂತಾಳೆ ಅಕ್ಕಮಹಾದೇವಿ ತಾಯಿ. ಜಗತ್ತಿಗೆ ಈ ಸಂದೇಶ ಕೊಡ್ತಾರ ಅವ್ರು. ನೋಡಪ್ಪ, ಯಾರು ಚಲೋ ಅನ್ನೋರು ಇರೋರು, ಕೆಟ್ಟ ಅನ್ನೋರು ಇರೋರು, ಅದನ್ನು ನಾವು ತಲೆಯಾಗೆ ಹಾಕೋತಿರ್ಬಾರ್ದು. ಅಕ್ಕನಾಗಮ್ಮ ತಾಯಿಯವ್ರು ಹೇಳ್ತಾರೆ, ಮನದ ಹನುಮ ಮಹಾದೇವ ಮನವ ನೋಡಿಹೆನೆಂದು ಮನುಜರ ಕೈಯಿಂದ ಒಂದೊಂದು ನುಡಿಸವನು. ಹೆದರದಿರು ಮನವೇ, ಬೆದರದಿರು ತನುವೇ, ನಿಜರವನರಿದು ನಿಶ್ಚಿಂತವಾಗಿರು ಮನವೇ ಅಂತ ಹೇಳ್ತಾರೆ. ಅದಕ್ಕಾಗಿ ನಾವು ಏನು ಮಾಡಬೇಕು ಅಂದ್ರೆ ಸಮಾಧಾನಿಯಾಗಿರಬೇಕು. ಶರಣು ಶರಣಾರ್ಥಿ.